ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಮಾಜಿ ಸಚಿವ, ಮಾಜಿ ಪ್ರಧಾನಿ ದೇವೇಗೌಡ ಅವರ ಪುತ್ರ ರೇವಣ್ಣಗೆ 4 ದಿನ SIT ಕಸ್ಟಡಿಯೇ ಗತಿಯಾಗಿದೆ. SIT ಕಚೇರಿಯಲ್ಲೇ ನಡೆಯಲಿದೆ ರೇವಣ್ಣ ವಿಚಾರಣೆ. ಪ್ರತಿದಿನ 1 ಗಂಟೆ ವಕೀಲರ ಭೇಟಿಗೆ ಅವಕಾಶವನ್ನ ಕೊಡ್ತಾರೆ. ಬೆಳಿಗ್ಗೆ 9:30 10:30 ಸಮಯದಲ್ಲಿ ವಕೀಲರ ಭೇಟಿಗೆ ಅವಕಾಶವನ್ನ ಕೊಡ್ತಾರೆ. ಅದರ ಹೊರತಾಗಿ 4 ದಿನಗಳ ಕಾಲ HD Revanna SIT ಅಧಿಕಾರಿಗಳ ಕಸ್ಟಡಿಯಲ್ಲೇ ಇರಬೇಕು, ವಿಚಾರಣೆಯನ್ನ ಮಾಡ್ತಾರೆ. ಇವತ್ತು ನ್ಯಾಯಾಧೀಶರ ಮುಂದೆ HD Revanna ಅವರನ್ನ ಪ್ರೊಡ್ಯೂಸ್ ಮಾಡಿದಾಗ ನ್ಯಾಯಾಧೀಶರು ಜುಡಿಷಿಯಲ್ ಕಸ್ಟಡಿಗೆ ಕೊಡ್ತಾರೆ ಅಂತೇಳಿ ಅಂದ್ಕೊಂಡಿದ್ರು. ಆದರೆ ಅವರನ್ನ SIT ಅಧಿಕಾರಿಗಳು ನಮಗೆ ವಿಚಾರಣೆಗೆ ಕೊಡಿ, ಇನ್ನಷ್ಟು ವಿಚಾರಣೆ ಮಾಡೋದು ಬಾಕಿ ಇದೆ, ಸೂಕ್ಷ್ಮ ಪ್ರಕರಣ ಆದ್ರಿಂದ HD Revanna ಅವರ ವಿಚಾರಣೆ ಇನ್ನಷ್ಟು ಬಾಕಿ ಇರೋದ್ರಿಂದಾಗ್ಲಿ SIT ಅಧಿಕಾರಿಗಳು ತಮ್ಮ ಕಸ್ಟಡಿಗೆ ಪಡೆದುಕೊಂಡಿದ್ದಾರೆ. SIT ಅಧಿಕಾರಿಗಳು ಕಸ್ಟಡಿಗೆ ಪಡೆದುಕೊಂಡು 4 ದಿನ ವಿಚಾರಣೆಯನ್ನ ಮಾಡ್ತಾರೆ. ಮೆಡಿಕಲ್ ಆದ ನಂತರ HD Revanna ಅವರನ್ನ SIT ಅಧಿಕಾರಿಗಳು ಮತ್ತೆ ತಮ್ಮ ಸುಪರ್ದಿಗೆ ಪಡೆದುಕೊಂಡಿದ್ದಾರೆ. 4 ದಿನಗಳಲ್ಲಿ 1 ಗಂಟೆಗಳ ಕಾಲ ರೇವಣ್ಣ ಅವರನ್ನ ವಕೀಲರ ಭೇಟಿಗೆ ಅವಕಾಶವನ್ನ ಕೊಡಲಾಗಿದೆ. ಬೆಳಿಗ್ಗೆ 9:30ರಿಂದ 10:30 ಸಮಯದಲ್ಲಿ ವಕೀಲರನ್ನ ಭೇಟಿ ಮಾಡೋದಕ್ಕೆ ಅವಕಾಶ ಇರುತ್ತೆ. ಅದರ ಹೊರತಾಗಿ SIT ಅಧಿಕಾರಿಗಳ ಕಸ್ಟಡಿಯಲ್ಲೇ ರೇವಣ್ಣವರು ಇರಬೇಕು. HD Revanna ಮಾಜಿ ಮಂತ್ರಿಗಳು HD Revanna, ಮುಖ್ಯಮಂತ್ರಿಗಳ ಮಾಜಿ ಮುಖ್ಯಮಂತ್ರಿಗಳ ಸಹೋದರ, ಮಾಜಿ ಪ್ರಧಾನಿಗಳ ಪುತ್ರ ರೇವಣ್ಣ ಬಂಧನ ಆಗಿದೆ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ. ಇವತ್ತು ಸಂಜೆ ಹೊತ್ತಿಗೆ ನ್ಯಾಯಾಧೀಶರ ಮುಂದೆ ಪ್ರೊಡ್ಯೂಸ್ ಮಾಡಿದಾಗ ಅವರನ್ನ SIT ಅಧಿಕಾರಿಗಳ ಕಸ್ಟಡಿಗೆ ನೀಡಿ ನ್ಯಾಯಾಧೀಶರು ಆದೇಶವನ್ನು ಹೊರಡಿಸಿದ್ದಾರೆ. ನ್ಯಾಯಾಧೀಶರ ಮನೆಗೆ ಅವರನ್ನ ಕರ್ಕೊಂಡೋಗಿ ಅವರನ್ನ ನ್ಯಾಯಾಧೀಶರ ಮುಂದೆ ಪ್ರೊಡ್ಯೂಸ್ ಮಾಡಿದಾಗ ನ್ಯಾಯಾಧೀಶರು 4 ದಿನಗಳ ಕಾಲ SIT ಕಸ್ಟಡಿಗೆ ಕೊಟ್ಟಿದ್ದಾರೆ. ಸಂತ್ರಸ್ತ ಮಹಿಳೆ ಅಪಹರಣ ಪ್ರಕರಣದಲ್ಲಿ ಬಂಧನವಾಗಿದ್ದ HD ರೇವಣ್ಣರನ್ನ ಇವತ್ತು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗಿದೆ. SIT ರೇವಣ್ಣರನ್ನ ತೀವ್ರ ವಿಚಾರಣೆ ನಡೆಸಿದರೆ ಈತ ಹೆಚ್ಚಿನ ವಿಚಾರಣೆಗಾಗಿ 4 ದಿನ ರೇವಣ್ಣರನ್ನ ಕಸ್ಟಡಿಗೆ ನೀಡಿ ನ್ಯಾಯಾಧೀಶರು ಆದೇಶವನ್ನು ಹೊರಡಿಸಿದ್ದಾರೆ.
kidnap ಕೇಸ್ನಲ್ಲಿ ಜೈಲು ಸೇರಿದ ರೇವಣ್ಣ. 4 ದಿನ ಎಸ್ಐಟಿ ಕಸ್ಟಡಿಗೆ ದೇವೇಗೌಡರ ಪುತ್ರ. ಸಂತ್ರಸ್ತೆಯನ್ನ ಕಿಡ್ನಾಪ್ ಮಾಡಿರೋ ಆರೋಪದ ಮೇಲೆ ಜೈಲು ಸೇರಿರುವ ಮಾಜಿ ಸಚಿವ HD Revanna ಇದೀಗ 4 ದಿನ ಎಸ್ಐಟಿ ತೆಕ್ಕೆಗೆ ಸೇರಿದ್ದಾರೆ. ನಿನ್ನೆ ಸಂಜೆ ದೇವೇಗೌಡರ ಮನೆಯಿಂದಲೇ ರೇವಣ್ಣರನ್ನ ಎಸ್ಐಟಿ ಅಧಿಕಾರಿಗಳು ಬಂಧಿಸಿ ಕರೆದೊಯ್ದಿದ್ದು, ಇಡೀ ರಾತ್ರಿ ಮತ್ತು ಇಂದು ಬೆಳಿಗ್ಗೆ ಮ್ಯಾರಥಾನ್ ವಿಚಾರಣೆಯನ್ನ ನಡೆಸಿದ್ರು. ಇಂದು ಸಂಜೆ ಕೋರಮಂಗಲದಲ್ಲಿರುವ 17ನೇ ಎಸಿಎಂಎಂ ನ್ಯಾಯಾಲಯದ ಜಡ್ಜ್ ಕಟ್ಟಿಮನಿಯವರ ಮುಂದೆ ರೇವಣ್ಣರನ್ನ ಹಾಜರುಪಡಿಸಲಾಯಿತು. ಎಸ್ಐಟಿ ಮತ್ತು ರೇವಣ್ಣ ಪರ ವಕೀಲರ ವಾದವನ್ನ ಆಲಿಸಿದ ನ್ಯಾಯಾಧೀಶರು 4 ದಿನಗಳ ಕಾಲ ರೇವಣ್ಣರನ್ನ ಎಸ್ಐಟಿ ಕಸ್ಟಡಿಗೆ ನೀಡಿದ್ದಾರೆ. ನ್ಯಾಯಾಧೀಶರ ಮುಂದೆ ರೇವಣ್ಣರನ್ನ ಹಾಜರುಪಡಿಸುವ ಮುನ್ನ ಬೌರಿಂಗ್ ಆಸ್ಪತ್ರೆಯಲ್ಲಿ ವೈದ್ಯಕೀಯ ಪರೀಕ್ಷೆಗೆ ಕರೆದೊಯ್ಯಲಾಗಿತ್ತು. ಈ ವೇಳೆ ನನ್ನ ಮೇಲೆ ರಾಜಕೀಯ ಷಡ್ಯಂತ್ರವನ್ನ ನಡೆಸಲಾಗಿದೆ ಎಂದು ರೇವಣ್ಣ ಬಿಗ್ ಬಾಂಬ್ ಸಿಡಿಸಿದ್ರು.
ನನ್ನ 40 ವರ್ಷ ರಾಜಕೀಯದಲ್ಲಿ ಯಾವುದೇ ಅಪಾಧ್ಯ ಇಲ್ಲ. ಇದು ದುರುದ್ದೇಶದ ಮೇಲೆ ರಾಜಕೀಯದ ಷಡ್ಯಂತ್ರ ಮಾಡಿ ಇವತ್ತು ಯಾವುದೇ ಪುರಾವೆ ಇಲ್ದಲೆ 28ನೇ ತಾರೀಕು ನನ್ನ ಮೇಲೆ ಒಂದು ಇದು ಮಾಡಿ, ಆಮೇಲೆ 2ನೇ ತಾರೀಕು ಅದ್ರಲ್ಲಿ ಏನು ಪುರಾವೆ ಸಿಕ್ತಿಲ್ಲ ಅಂತ 2ನೇ ತಾರೀಕು kidnap case ಹಾಕಿದ್ದಾರೆ.
ಮೇ 8ಕ್ಕೆ ಮತ್ತೆ ಜಡ್ಜ್ ಮುಂದೆ ರೇವಣ್ಣರನ್ನ ಎಸ್ಐಟಿ ಹಾಜರುಪಡಿಸಲಿದೆ. ಸದ್ಯ ಸಂತ್ರಸ್ತೆಯರಿಗಾಗಿ ಹೆಲ್ಪ್ಲೈನ್ ಕೂಡ ಎಸ್ಐಟಿ ಆರಂಭಿಸಿದ್ದು, ಮತ್ತಷ್ಟು ದೂರು ದಾಖಲಾಗುವ ಸಾಧ್ಯತೆ ಕೂಡ ಹೆಚ್ಚಿದೆ.